ನಿನ್ನೆ ತಾನೇ Karthik mahesh ಅವರು ಬಿಗ್ ಬಾಸ್ ಮನೆ ಒಳಗಡೆ ಗೆಸ್ಟ್ ಆಗಿ ಮನೋರಂಜನೆ ಕೊಡೋಕ್ಕೆ ಬರ್ತಾರೆ. Karthik ಅವರ ಜೊತೆ ನಮ್ರತಾ ಅವರು ಕೂಡ ಬರ್ತಾರೆ. ಅದಕ್ಕೂ ಮುಂಚೆ ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ತನೀಶಾ, ಡ್ರೋನ್ ಪ್ರತಾಪ್ ಇವರೆಲ್ಲ ಬಂದು ಹೋಗಿರ್ತಾರೆ. Karthik ಅವರು ಕೂಡ ಹಗ್ ಮಾಡಿ ಹನುಮಂತನಿಗೆ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾರೆ. ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗುವಂತ ಎಲ್ಲ ಲಕ್ಷಣ ಇದೆ, ಚೆನ್ನಾಗಿ ಆಟ ಆಡ್ತಾರೆ, ನಿಮ್ಮ ಆಟ ಸೂಪರ್ ಆಗಿದೆ, ಇದೇ ರೀತಿ ಮುಂದುವರಿಸಿ ಅಂತ ಕೂಡ ಬೆಸ್ಟ್ ವಿಶಸ್ ಗುಡ್ ಲಕ್ ನ ವಿಶ್ ಮಾಡಿ ಹೋಗ್ತಾರೆ Karthik mahesh. ಯಾಕೆಂದ್ರೆ Karthik ಅವರು ಕೂಡ ಅತಿ ಹೆಚ್ಚು ಟಿ ಆರ್ ಪಿನ ತಂದುಕೊಟ್ಟವರು ಮತ್ತೆ ಟಾಪ್ ವಿನ್ನರ್ ಆದಂಥವ್ರು ಕಳೆದ ಸೀಸನ್ ಅಲ್ಲಿ. ಹೀಗಾಗಿ ಅವರು ಕೂಡ ತುಂಬಾನೇ ಒಂದು ಒಳ್ಳೆ, ಈಗಲೂ ಕೂಡ ಒಂದು ಒಳ್ಳೆ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು ಕೂಡ ಬರುತ್ತಿದೆ. ಜೊತೆಗೆ ಹನುಮಂತನ ಒಂದು ಆಟ ಆಗಿರ್ಬೋದು, ಆತನ ಒಂದು ಟಿ ಆರ್ ಪಿ ಮೆಟೀರಿಯಲ್ ಆಗಿರ್ಬೋದು, ಎಲ್ಲವೂ ಕೂಡ ಅಷ್ಟೇ. ಅವರು ಕೂಡ ಆಚೆಯಿಂದ ನೋಡ್ಕೊ ಬಂದಿದ್ದಾರಲ್ಲ, ಅವ್ರಿಗೂ ಕೂಡ ಇಷ್ಟವಾಗಿದೆ ಹನುಮಂತನ ಮುಗ್ಧತೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ, ಜನರ ಪ್ರೀತಿಯನ್ನು ಗಳಿಸ್ಕೊಂಡಿದ್ದಾರೆ. ಇದೇ ವಿಚಾರವಾಗಿಯೂ ಕೂಡ ಹನುಮಂತನಿಗೆ ಸ್ಪಷ್ಟವಾಗಿ ತಿಳಿಸ್ತಾರೆ, ಜನರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ, ಯಾರಿಗೂ ಕೂಡ ತಲೆ ಕೆಡಿಸ್ಕೊಬಿಡಿ, ನಿಮ್ಮ ಆಟವನ್ನ ನೀವಾಗಿ ನೀವಾಡಿ ಮತ್ತೆ ನಿಮ್ಮ ತನವನ್ನ ಬಿಟ್ಕೊಡ್ಬಿಡಿ, ಚೆನ್ನಾಗಿ ಆಟ ಆಡ್ತೀರಿ, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ವಿಶೇಷನ ತಿಳಿಸಿದ್ದಾರೆ Karthik ಅವರು. Karthik ಅವರನ್ನ ನೋಡಿ ಹನುಮಂತನಿಗೆ ಖುಷಿ ಆಗುತ್ತೆ. ಯಾಕಂದ್ರೆ ಕಳೆದ ಸೀಸನ್ ಅಲ್ಲಿ ವಿನ್ನರ್ ಆದಂತವರು ಇವತ್ತು ಬಿಗ್ ಬಾಸ್ ಮನೊಳಗಡೆ ಬಂದು ಮನೋರಂಜನೆ ಕೊಟ್ಟು ಅವರೊಟ್ಟಿಗೆ ಭಾಗಿಯಾಗಿ ಎಲ್ಲರಿಗೂ ಕೂಡ ಖುಷಿ ಪಡಿಸಿದ್ದಾರೆ Karthik ಅವರು. Karthik ಬಂದಿದ್ದೆ ಎಲ್ಲರಿಗೂ ಕೂಡ ಖುಷಿ ಆಯಿತು. ಸೊ ಇದು ತುಂಬಾನೇ ಚೆನ್ನಾಗಿರುವಂತ ಒಂದು ದಿವಸ ಆಗಿತ್ತು. ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರು. ಹಳೆಯ ಸ್ಪರ್ಧಿಗಳನ್ನು ನೋಡಿ ಅವರ ಜೊತೆ.